ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ಎಲ್ಲ ಕೃಷಿ ಚಟುವಟಿಕೆಗಳು ಚುರುಕುಗೊಳ್ಳುತ್ತಿವೆ. ಉತ್ತಮ ಇಳುವರಿ ಪಡೆಯುವುದನ್ನು ಗುರಿಯಾಗಿಟ್ಟುಕೊಂಡು ಭೂಮಿಯ ಸಿದ್ಧತೆ, ಮಣ್ಣು ನೀರು ಸಂರಕ್ಷಣೆ, ಬೆಳೆಗಳ ಆಯ್ಕೆ, ತಳಿಗಳ ಆಯ್ಕೆ ಹೀಗೆ ಅನೇಕ ವಿಷಯಗಳಿಗೆ ನಾವು ಹೆಚ್ಚು ಗಮನ ಕೊಡಬೇಕಾಗುತ್ತದೆ. ಬೆಳೆಗಳು ಆರೋಗ್ಯಪೂರ್ಣವಾಗಿ ಬೆಳೆದು ಉತ್ತಮ ಇಳುವರಿ ಕೊಡಬೇಕಾದರೆ ನಾವು ಆಯ್ದುಕೊಳ್ಳುವಂಥ ಬಿತ್ತನೆ ಬೀಜಗಳು ಒಳ್ಳೆಯ ಗುಣಮಟ್ಟದ್ದಾಗಿರಬೇಕು. ಬಿತ್ತನೆ ಬೀಜಗಳ ಆಯ್ಕೆ, ಬಿತ್ತುವ ಮುನ್ನ ಅನುಸರಿಸಬೇಕಾದ ಕ್ರಮ ಮುಂತಾದ ವಿಷಯಗಳ ಬಗ್ಗೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ತಜ್ಞರಾದ ಡಾಕ್ಟರ್ ರವಿ ಹುಣಜಿಯವರು ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದಾರೆ.
ನೀವು ಉತ್ತಮ ಗುಣಮಟ್ಟದ ಬೀಜವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಒಂದು ಭೂಮಿಗಳಲ್ಲಿ ಅಥವಾ ಕ್ಷೇತ್ರಗಳಲ್ಲಿ ಏನೇನು ಬಿತ್ತನೆ ಮಾಡಬೇಕಂತಕ್ಕಂಥ ಒಂದು ವಿಷಯವನ್ನು ಗಮನದಲ್ಲಿಟ್ಕೋಬೇಕು. ಇದರ ಅಂಗವಾಗಿ ನಿಮ್ಮ ಕೃಷಿಯಲ್ಲಿ ಬೀಜ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಆ ಕೃಷಿಯ ಒಂದು ಅವಲಂಬನೆ ಬೀಜದ ಮೇಲೆ ಅತಿ ಪ್ರಾಮುಖ್ಯವಾಗಿರ್ತದೆ. ನೀವು ಯಾವ ರೀತಿ ಬೀಜವನ್ನು ಬಿತ್ತುತ್ತೀರಿ ಅದರ ಮೇಲೆ ತಮ್ಮ ಬೆಳೆ ಮತ್ತು ಇಳುವರಿಯನ್ನು ನಿರ್ಧರಿಸಿರುತ್ತದೆ. ಆದ್ದರಿಂದ ನೀವು ಸೂಕ್ತವಾದ ಬೆಳೆಯ ತಳಿಯ ಬೀಜಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಪ್ರತಿ ಮುಖ್ಯವಾದದ್ದು. ಈಗ ನಾವು ಗುಣಮಟ್ಟದ ಬೀಜ ಅಂತೀವಿ. ಅಂದರೆ ಗುಣಮಟ್ಟದ ಬೀಜ ಅಂದರೆ ಏನು ಅಂತ ತಮಗೆ ಗುರ್ತಿರಬೇಕು. ಇದು ಅನುವಂಶಿಕವಾಗಿ ಶುದ್ಧವಾಗಿರಬೇಕು, ಭೌತಿಕವಾಗಿ ಶುದ್ಧವಾಗಿರಬೇಕು, ಶಾರೀರಿಕವಾಗಿ ಶುದ್ಧವಾಗಿರಬೇಕು. ಇದು ರೋಗ ರುಜಿನ ಮತ್ತು ಕೀಟಗಳಿಂದ ಮುಕ್ತವಾಗಿರಬೇಕು, ಒಂದೇ ಗಾತ್ರದಿಂದ ಹೊಂದಿರಬೇಕು ಮತ್ತು ಹೊಳಪುಗಳಿಂದ ಕೂಡಿರಬೇಕು. ಯಾವುದೇ ಇತರ ಬೀಜಗಳಿಂದ ಅಥವಾ ವಸ್ತುಗಳಿಂದ ಕೂಡಿರಬಾರ್ದು. ಇದಕ್ಕೆ ನಾವು ಗುಣಮಟ್ಟದ ಬೀಜ ಅಂತೇವೆ. ಈ ರೀತಿಯ ಗುಣಮಟ್ಟದ ಬೀಜವನ್ನು ತಾವು ಬೆಳೆಯಬೇಕಾದ ಬೆಳೆಯ ಸುಧಾರಿತ ತಳಿಯ ಗುಣಮಟ್ಟದ ಬೀಜವನ್ನು ಆಯ್ಕೆ ಮೊಟ್ಟ ಮೊದಲು ಮಾಡ್ಕೋಬೇಕು.
ಬಿತ್ತಿದಂಥ ಬೀಜ ಆರೋಗ್ಯಕರವಾಗಿ ಉತ್ತಮವಾಗಿ ಮೊಳಕೆ ಒಡೆಯಲು ಬೆಳವಣಿಗೆ ಹಂತದಲ್ಲಿ ಎದುರಾಗಬಹುದಾದ ನೀರಿನ ಕೊರತೆ, ಮಣ್ಣಿನಿಂದ ಉಂಟಾಗಬಹುದಾದ ರೋಗಗಳನ್ನು ತಡೆಗಟ್ಟಲು ಬೀಜೋಪಚಾರ ಬಹಳ ಉಪಕಾರಿ.
ತಾವು ಬಿತ್ತನೆಗೆ ಹೋದಕ್ಕಿಂತ ಮೊದಲು ನೀವು ಅದರ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಮೊಟ್ಟ ಮೊದಲನೇದು ಅತಿ ಅವಶ್ಯವಾದ ಪೂರ್ವ ಸಿದ್ಧತೆ ಅಂದರೆ ಬೀಜಕ್ಕೆ ಬೀಜೋಪಚಾರ ಮಾಡಿದರೆ ಎಲ್ಲ ನೋಡ್ಕೊಳ್ಬೇಕು. ಬೀಜೋಪಚಾರ ಮಾಡಬೇಕಾದ್ರೆ ತಾವು ಬೀಜೋಪಚಾರ ಮಾಡಿ ಅದರಿಂದ ಆಗ್ತಕ್ಕಂಥ ಲಾಭಗಳನ್ನು ಪಡೆದು ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಬೀಜೋಪಚಾರ ಮಾಡುವುದು ಅತಿ ಸುಲಭವಾದಂಥ ಒಂದು ಉಪಾಯ. ಬೀಜೋಪಚಾರ ಮಾಡೋದಕ್ಕಂಥ ಲಾಭಗಳೇನಪ್ಪ ಅಂತಂದರೆ, ಮೊದಲನೇದಾಗಿ ಬೀಜೋಪಚಾರ ಮಾಡೋದ್ರಿಂದ ಬೀಜಗಳು ಒಳ್ಳೆ ಮೊಳಕೆ ಪ್ರಮಾಣದ ಪಡಿತವೆ, ಅದು ಸದೃಢವಾಗಿ ಬೆಳೆಯನ್ನು ಕೊಡ್ತವೆ ಮತ್ತು ಹೆಚ್ಚಿನ ಸಸಿಗಳನ್ನು ನೀವು ಕಾಣ್ಬೋದು. ಮತ್ತು ರೋಗ ರುಜಿನಗಳಿಂದ ಮುಕ್ತವಾಗಿರ್ತವೆ, ಹೆಚ್ಚಿನ ಇಳುವರಿಯನ್ನು ಕೊಡ್ತವೆ. ಮತ್ತು ಇದಲ್ಲದೆ ನಿಮಗೆ ಈ ಬೀಜಗಳಿಂದ ಬೇರೆ ಪ್ರದೇಶಗಳಿಗೆ ರೋಗ ಹರಡ್ತಕ್ಕಂಥದ್ದು ತಡ್ಕೋಬೋದು ಮತ್ತು ಬೆಳೆ ಮತ್ತು ಸಸಿಗಳಿಗೆ ರೋಗ ಮುಕ್ತವಾಗಿ ಇರಬಹುದು. ಈ ರೀತಿ ಬೀಜೋಪಚಾರ ಮಾಡುವುದರಿಂದ ಅನೇಕ ಲಾಭಗಳಿವೆ. ನೀವು ಮೊದಲು ಬೀಜಗಳನ್ನು ತೆಗೆದುಕೊಳ್ಬೇಕು. ಅದಕ್ಕೆ ಬೇಕಾದ ನಿರ್ದಿಷ್ಟ ಪ್ರಮಾಣದ ಬೀಜೋಪಚಾರದ ಶಿಲೀಂಧ್ರನಾಶಕ ಇರ್ಬೋದು, ಕೀಟನಾಶಕ ಇರ್ಬೋದು, ಅಥವಾ ಶಿಲೀಂಧ್ರನಾಶಕ ಕೀಟನಾಶಕಗಳ ಮಿಶ್ರಣ ಇರ್ಬೋದು, ಅಥವಾ ಇತರ ಪರಿಕರಗಳಾದ ರೈಸೋಬಿಯಂ ಇರ್ಬೋದು, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು, ಮತ್ತು ನಮ್ಮ ಲಘು ಪೋಷಕಾಂಶಗಳಿರ್ಬೋದು, ವಿಟಾಮಿನ್ಗಳಿರ್ಬೋದು, ಇವುಗಳಿಂದಲೂ ಕೂಡ ತಾವು ಬೀಜೋಪಚಾರ ಮಾಡಿ ಬೀಜದ ಮೌಲ್ಯವನ್ನು ವರ್ಧಿಸಿ ಹೆಚ್ಚಿನ ಇಳುವರಿ ಪಡಲಿಕ್ಕೆ ಪ್ರಯತ್ನ ಮಾಡ್ಬೋದು. ಮೊದಲನೇದಾಗಿ ಸಾಮಾನ್ಯವಾಗಿ ಮಾಡ್ತಕ್ಕಂತಹ ಬೀಜೋಪಚಾರ ಅಂದರೆ ಶಿಲೀಂಧ್ರನಾಶಕ ಅಥವಾ ಕೀಟನಾಶಕಗಳಿಂದ. ನೀವು ಪ್ರತಿ ಕೆ ಜಿಗೆ 2 ಗ್ರಾಮಂತೆ ಶಿಲೀಂಧ್ರ ನಾಶಕಗಳಾದ ಥೈರಾಮ್, ಕ್ಯಾಪ್ಟಾನ್ ಅಥವಾ ಬಾಯಿಸ್ಟಿನ್ ತಗೊಂಡು ಪ್ರತಿ ಕೆಜಿ ಬೀಜಕ್ಕೆ ನಾವು ಈಗ ತೋರಿಸಿದಂತೆ ನೀವು ಲೇಪನ ಮಾಡಿ ಅವುಗಳನ್ನು ಸಂಗ್ರಹಿಸಿ ಬಿತ್ತನೆ ಮಾಡೋದ್ರಿಂದ ಒಳ್ಳೆಯ ತಳಿ, ಒಳ್ಳೆಯ ಮೊಳಕೆ ಪ್ರಮಾಣ, ಸದೃಢವಾದ ಮೊಳಕೆ ಪ್ರಮಾಣ ಮತ್ತು ಒಳ್ಳೆಯ ಸಸ್ಯಗಳನ್ನು ಬೆಳೆದು ಹೆಚ್ಚಿನ ಇಳುವರಿ ಪಡಲಿಕ್ಕೆ ಸಾಧ್ಯ ಆಗ್ತದೆ. ಮುಂದುವರೆದು ಬರೀ ಕೀಟನಾಶಕ ಶಿಲೀಂಧ್ರನಾಶಕಗಳಲ್ಲದೆ ನೀವು ಕೂಡ ಬೀಜವನ್ನು ಇನ್ನೂ ಅನೇಕ ಪರಿಕರಗಳಾದ ನಮ್ಮ ಈ ರೈಸೋಬಿಯಂ ಇರ್ಬೋದು, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು, ಲಘು ಪೋಷಕಾಂಶಗಳಿರ್ಬೋದು, ವಿಟಾಮಿನ್ಗಳಿರ್ಬೋದು, ಇವುಗಳಿಂದ ಕೂಡ ಲೇಪನ ಮಾಡಿ ನೀವು ಬೀಜದ ಮೌಲ್ಯವನ್ನು ವರ್ಧಿಸಿ ಮೊಳಕೆ ಅತಿ ಸದೃಢವಾಗಿ, ಸಮತಟ್ಟವಾಗಿ ಒಳ್ಳೆಯ ರೀತಿಯಿಂದ ಬೆಳೀಲಿಕ್ಕೆ ಸಹಾಯ ಆಗ್ತವೆ. ಮೊದಲನೇದಾಗಿ ತಾವು ಒಳ್ಳೆಯ ಬೀಜ ತೆಗೆದುಕೋಬೇಕು. ಅದಾದಮೇಲೆ ಅದಕ್ಕೆ ಲೇಪನ ಮಾಡಲಿಕ್ಕೆ ನಮಗೆ ಒಂದು ಅಂಟು ಅಥವಾ ದ್ರಾವಣ ಯಾವುದಾದ್ರೂ ಒಂದು ದ್ರಾವಣ ತಗೊಳ್ಬೇಕು. ಆ ದ್ರಾವಣವನ್ನು ಬೀಜಗಳ ಮೇಲೆ ಚೆನ್ನಾಗಿ ಸಿಂಪಡಣೆ ಮಾಡಿ ಎಲ್ಲ ಬೀಜಗಳಿಗೆ ಸಂಪೂರ್ಣವಾಗಿ ಲೇಪನ ಆಗುವಂತೆ ನೋಡ್ಕೋಬೇಕು. ಅದಾದಮೇಲೆ ಮೊದಲನೇ ಒಂದು ನೀವು ರೈಸೋಬಿಯಮನ್ನು 500 ಗ್ರಾಮ್ ಪ್ರತಿ 10 ಕೆ ಜಿಗೆ, ಅಂದರೆ 500 ಗ್ರಾಮ್ ಪ್ರತಿ 10 ಕೆ ಜಿವರೆಗೆ ಬೀಜ ಪ್ರತಿ ಎಕರೆಗೆ ಬೇಕಾಗ್ತಕ್ಕಂಥ ಬೀಜಗಳಿಗೆ ನೀವು 500 ಗ್ರಾಮ್ ಪ್ರತಿ ಎಕರೆಗೆ ಅಂತ ತೆಗೆದುಕೊಂಡು ನೀವು ಬೀಜೋಪಚಾರ ಮಾಡಬೇಕು. ಈ ಬೀಜೋಪಚಾರ ಮಾಡಿ ಅದನ್ನು ನೆರಳಲ್ಲಿ ಚೆನ್ನಾಗಿ ಒಣಗಿಸಿ ಆಮೇಲೆ ಬೀಜವನ್ನು ತೆಗೆದುಕೊಂಡು ಹೋಗಿ ಬಿತ್ಬೋದು. ಇದಲ್ಲದೆ ಕೂಡ ನೀವು 1 ಅಥವಾ 2 ಲೇಪನಗಳನ್ನು ಕೂಡ ಮಾಡ್ಬೋದು. ರೈಸೋಬಿಯಂ ಆದ ತಕ್ಷಣ ಒಣಗಿಸಿ ಮತ್ತೆ ನೀವು ನಮ್ಮ ಈ ಲೇಪನ ದ್ರಾವಣಗಳನ್ನು ಚೆನ್ನಾಗಿ ಸಿಂಪಡಿಸಿ ಅದರ ಮೇಲೆ ಫಾಸ್ಫರಸ್ ಫಾಲ್ವೇಸಿಂಗ್ ಬ್ಯಾಕ್ಟೀರಿಯಾ ಇರ್ಬೋದು ಲೇಪನ ಮಾಡಿ ಅದನ್ನು ಕೂಡ ನೆರಳಲ್ಲಿ ಚೆನ್ನಾಗಿ ಒಣಗಿಸಿ ಈ ಬೀಜಕ್ಕೆ ಒಂದು ಗಟ್ಟಿ ಕವಚವನ್ನು ಕೊಟ್ಟು ಇದರಿಂದ ಬೀಜಗಳನ್ನು ಒಯ್ದು ನೀವು ಬಿತ್ತನೆ ಮಾಡ್ಬೋದು.
ಬೀಜ ಉತ್ತಮವಾಗಿ ಮೊಳಕೆಯೊಡೆದು ಆರೋಗ್ಯಪೂರ್ಣವಾಗಿ ಬೆಳೆಯಬೇಕಾದರೆ ಸೀಡ್ ಪೆಲೆಟಿಂಗ್ ವಿಧಾನ ಹೆಚ್ಚು ಪ್ರಯೋಜನಕಾರಿ ಎನ್ನುತ್ತಾರೆ ತಜ್ಞರು.
ಲಘು ಪೋಷಕಾಂಶಗಳನ್ನು ಕೂಡ ಹಾಕ್ಬೋದು ಅಥವಾ ಇದೇ ರೀತಿ ವಿಟಮಿನ್ಗಳನ್ನು ಕೂಡ ಇದರಲ್ಲಿ ಹಾಕಬೇಕು. ಈ ಒಂದು ವಿಧಾನಕ್ಕೆ ಸೀಡ್ ಪೆಲೆಟಿಂಗ್ ಅಂತಾರೆ. ಇದರಿಂದ ಆಗ್ತಕ್ಕಂಥ ಲಾಭಗಳಂದ್ರೇನು, ಸೀಡಿನ ಬೀಜದ ಗಾತ್ರವನ್ನು ಜಾಸ್ತಿ ಆಗ್ತದೆ. ಇದರಿಂದ ನಮ್ಮ ಬೀಜದ ಪ್ರಮಾಣ, ಬಳಕೆ ಪ್ರಮಾಣ ಕಡಿಮೆ ಆಗ್ತದೆ ಮತ್ತು ಬೀಜದ ಒಂದು ಮೌಲ್ಯವರ್ಧನೆ ಎಂದು ಬೀಜಕ್ಕೆ ಒಂದು ಮೈಕ್ರೋ ಕ್ಲೈಮೇಟ್, ಬೀಜದ ಸುತ್ತಮುತ್ತ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ತದೆ. ಇದರಿಂದ ಸದೃಢವಾದ ಸಸಿಗಳು ಬೆಳೀಲಿಕ್ಕೆ ಸಾಧ್ಯವಾಗ್ತದೆ, ಉತ್ತಮ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯವಾಗ್ತದೆ, ಇದರಿಂದ ಉತ್ತಮ ಇಳುವರಿಯನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದಲ್ಲದೆ ಈ ಇತರ ಪರಿಕರಗಳನ್ನು ಈ ಪ್ಯಾಲೆಟಿಂಗಲ್ಲಿ ಯೂಸ್ ಮಾಡಿದ್ವಿ, ಉಪಯೋಗ ಮಾಡಿದ್ವಿ. ಇದರಿಂದ ಏನಾಗ್ತದೆ ಅಂದರೆ ಅವು ಅಲ್ಲೇ ಸಸಿಗೆ ಬೇಕಾದಂಥ ಪ್ರದೇಶದಲ್ಲಿ ಇದ್ದು ಅವುಗಳು ಸಸಿಗೆ ಉಪಯೋಗ ಆಗಲಿಕ್ಕೆ ಸಹಾಯ ಆಗ್ತವೆ. ನಾವು ಮೇಲಿಂದ ಗೊಬ್ಬರಗಳು ಕೊಟ್ಟರೆ ಅಥವಾ ಮೇಲಿಂದ ವಿಟಮಿನ್ಗಳು ಹಾಕಿದರೆ, ಮೇಲಿಂದ ಲಘು ಪೋಷಕಾಂಶ ಹಾಕಿದರೆ ಪೂರ್ಣ ಪ್ರಮಾಣದಲ್ಲಿ ಸಸಿಗಳಿಗೆ ಉಪಯೋಗ ಆಗೋದಿಲ್ಲ. ಈ ರೀತಿ ಮಾಡೋದ್ರಿಂದ ಅವುಗಳು ಪೂರ್ಣ ಪ್ರಮಾಣದಲ್ಲಿ ಸಸಿಗಳು ಉಪಯೋಗವಾಗಿ ಒಳ್ಳೆಯ ಒಂದು ಪರಿಣಾಮ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಇಷ್ಟು ವಿಷಯನ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಉತ್ತಮ ಬೀಜಗಳ ಆಯ್ಕೆ ಜೊತೆಗೆ ಬಿತ್ತುವ ಮೊದಲು ತಜ್ಞರು ತಿಳಿಸಿದಂಥ ಸುಧಾರಿತ ತಾಂತ್ರಿಕತೆಗಳನ್ನು ಅನುಸರಿಸಿದ್ದೇ ಆದಲ್ಲಿ ಗುಣಮಟ್ಟದ ಉತ್ಪಾದನೆಯ ಜೊತೆಗೆ ಉತ್ತಮ ಇಳುವರಿಯನ್ನು ಪಡೆಯಲು ಸಾಧ್ಯ.
ಮಲೆನಾಡು ಮತ್ತು ಕರಾವಳಿಯಲ್ಲಿ ಹೆಚ್ಚಾಗಿ ಬೆಳೆಯುವ ವಾಣಿಜ್ಯ ಬೆಳೆ ಅಡಿಕೆ. ಅಡಿಕೆಯನ್ನು ತಲೆತಲಾಂತರದಿಂದ ಬೆಳೆಯುತ್ತಿದ್ದರೂ ಈ ಭಾಗದ ಜನರು ಅಪೇಕ್ಷಿಸಿದಷ್ಟು ಇಳುವರಿ ಪಡೆಯಲು ಸಾಧ್ಯವಾಗುತ್ತಿಲ್ಲ. ಅಡಿಕೆ ಬೆಳೆಗೆ ಕಾಡುವ ರೋಗ ಮತ್ತು ಕೀಟಗಳ ಬಾಧೆ ಇದಕ್ಕೆ ಕಾರಣ ಎನ್ನಬಹುದಾಗಿದೆ.
ಈಗ ನಮ್ಮ ಕರಾವಳಿ ಮತ್ತು ಮಲೆನಾಡು ಪ್ರದೇಶದಲ್ಲಿ ಅಡಿಕೆ ಒಂದು ಪ್ರಮುಖವಾದ ತೋಟಗಾರಿಕೆ ಬೆಳೆ. ಈ ಒಂದು ಅಡಿಕೆಯನ್ನು ಈ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ರೈತರ ಆರ್ಥಿಕ ಮತ್ತು ಸಾಮಾಜಿಕ ಒಂದು ಸುಭದ್ರತೆಗೆ ಮುಖ್ಯವಾದ ಬೆಳೆ ಅಂತ ಅನ್ಬೋದು. ಯಾಕೆಂದರೆ ಇಲ್ಲಿ ಒಂದು ತೋಟಗಾರಿಕೆ ಬೆಳೆಗಳೇ ಮುಖ್ಯವಾಗಿರೋದ್ರಿಂದ ನಮ್ಮ ರೈತರು ತಮ್ಮ ಒಂದು ಜೀವನಕ್ಕೆ ಅಡಿಕೆಯನ್ನು ಒಂದು ತುಂಬ ಅವಲಂಬಿಸಿದ್ದಾರೆ. ಅಡಿಕೆ ಉತ್ಪಾದನೆಯನ್ನು, ಅಡಿಕೆಯನ್ನು ಹಲವಾರು ವರ್ಷಗಳಿಂದ ತಲತಲಾಂತರದಿಂದ ಅವರು ಬೆಳ್ಕೊಂಡು ಬರ್ತಾ ಇದ್ದಾರೆ. ಆದಷ್ಟು ವೈಜ್ಞಾನಿಕವಾಗಿ ಬೆಳವಣಿಗೆ ಮಾಡಿ ಸಾಗುವಳಿ ಮಾಡ್ತಾ ಇದ್ರೂ ಹಲವಾರು ತಾಂತ್ರಿಕತೆಯನ್ನು ಅಡಿಕೆಯಲ್ಲಿ ಅಳವಡಿಸ್ತಾ ಇದ್ದಾಗ್ಯೂ ರೈತರಿಗೆ ಅವರು ಅಂದುಕೊಂಡಷ್ಟು ನಿರೀಕ್ಷಿಸುವಷ್ಟು ಇಳುವರಿ ಅಡಿಕೆಯಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಅದರಲ್ಲಿ ಪ್ರಮುಖವಾದ ಕಾರಣ ಏನಂದರೆ ನಮ್ಮ ಅಡಿಕೆಯನ್ನು ಬಾಧಿಸುವ ಹಲವಾರು ಕೀಟ ಮತ್ತು ರೋಗಗಳು. ಆ ಕೀಟ ಮತ್ತು ರೋಗಗಳಲ್ಲಿ ಹಲವಾರು ಇದೆ. ಈಗ ಕೊಳೆ ರೋಗ ಇರ್ಬೋದು, ಅಡಿಕೆ ಬೇರುಹುಳು ಇರ್ಬೋದು, ಅಥವಾ ಸಿಂಗಾರ ಕೊಳೆ ಇರ್ಬೋದು, ಹೀಗೆ ಹಲವಾರು ರೋಗ ಮತ್ತು ಕೀಟಗಳ ಬಾಧೆ ಇದೆ. ಅದರಲ್ಲಿ ಪ್ರಮುಖವಾಗಿ ಅಡಿಕೆ ಬೇರುಹುಳು.
ಅಡಿಕೆಗೆ ಕಾಡುವ ಕೀಟಗಳಲ್ಲಿ ಹಲವಾರು ವಿಧಗಳಿದ್ದು, ಅದರಲ್ಲಿ ಪ್ರಮುಖವಾದುದು ಅಡಿಕೆ ಬೇರುಹುಳು.
ಈ ಅಡಿಕೆ ಬೇರುಹುಳದ ವೈಶಿಷ್ಟ್ಯತೆ ಏನಂದರೆ ಇದರಲ್ಲಿ ಮೂರು ಒಂದು ಪ್ರಭೇದಗಳಿದ್ದಾವೆ. ಲ್ಯೂಕೋಫೋಲಿಸ್ ಲೆಪಿಡೋಫೋರಾ, ಲ್ಯೂಕೋಫೋಲಿಸ್ ಕೋನಿಯೋಫೋರಾ ಮತ್ತು ಲ್ಯೂಕೋಫೋಲಿಸ್ ಬರ್ಮಿಸ್ಟ್ರಿ ಅಂತ. ನಮ್ಮ ಮಲೆನಾಡು ಪ್ರದೇಶದಲ್ಲಿ ಏನಂದರೆ ಲ್ಯೂಕೋಫೋಲಿಸ್ ಲೆಪಿಡೋಫೋರಾ ಜಾಸ್ತಿ ಕಂಡುಬರುತ್ತೆ. ನಮ್ಮ ಕರಾವಳಿ ಪ್ರದೇಶದಲ್ಲಿ ಅಂದರೆ ಉಡುಪಿ ಮತ್ತು ಮಂಗಳೂರು ಆ ಕಡೆ ಏನಾಗುತ್ತೆ ಅಂದರೆ ಲ್ಯೂಕೋಫೋಲಿಸ್ ಕೋನಿಯೋಫೋರಾ ಈ ಒಂದು ಪ್ರಭೇದ ಜಾಸ್ತಿ ಸಂಖ್ಯೆಯಲ್ಲಿ ಕಂಡುಬರುತ್ತೆ.
ಇವು 4 ಹಂತಗಳಲ್ಲಿ ಕಂಡುಬರುತ್ತವೆ ಮತ್ತು ಭೂಮಿಯ ಆಳದಲ್ಲಿ ಮೊಟ್ಟೆಯನ್ನಿಡುತ್ತವೆ.
ಈ ಒಂದು ಬೇರುಹುಳದ ವೈಶಿಷ್ಟ್ಯತೆ ಏನಂದರೆ ಇದಕ್ಕೆ ಮೊಟ್ಟೆ, ಮರಿ, ಕೋಶ ಮತ್ತು ದುಂಬಿ ಇದು 4 ಹಂತಗಳಲ್ಲಿ ಕಂಡುಬರುತ್ತೆ. ಮೊಟ್ಟೆಗಳನ್ನು ಸಾಮಾನ್ಯವಾಗಿ ಅದು ಭೂಮಿಯಲ್ಲಿ ಆಳದಲ್ಲಿಡುತ್ತವೆ ಮತ್ತು ಮೊಟ್ಟೆ ಒಂದು ಸಾಮಾನ್ಯವಾಗಿ 15ರಿಂದ 20 ದಿವಸಗಳಲ್ಲಿ ಮರಿ ಹಂತದಕ್ಕೆ ಬರುತ್ತೆ. ಆ ಮರಿ ಒಂದು ಏನು ಮಾಡುತ್ತೆ ಅಂದರೆ ಪ್ರಥಮ ಹಂತದಲ್ಲಿ ಅಂದರೆ ಮೊದಲನೇ ಹಂತದಲ್ಲಿ ಸಾಮಾನ್ಯವಾಗಿ 1ರಿಂದ 1.5 ತಿಂಗಳು ಮಣ್ಣಿನಲ್ಲಿರುವ ಸಾವಯವ ಅಂಶಗಳನ್ನು ತಿಂದು ಬೆಳ್ಕೊಂಡಿರುತ್ತೆ. ಮತ್ತು ಆ ಒಂದು ಮರಿ ಹಂತದಲ್ಲಿ 15 ದಿವಸ ಆದ ತಕ್ಷಣ ಅದು ಸಾಮಾನ್ಯ 1 ಸೆಂಟಿಮೀಟರ್ ಉದ್ದ ಇರುತ್ತೆ.
ಈ ಕೀಟ ಎರಡನೇ ಹಂತದಿಂದ ಅಡಿಕೆ ಬೇರನ್ನು ತಿನ್ನಲಾರಂಭಿಸುವುದರಿಂದ ಆರಂಭದ ಹಂತದ ಗಿಡಗಳು ಸಾಯಬಹುದು. ದೊಡ್ಡ ಮರಗಳಲ್ಲಿ ಗರಿ ಒಣಗಲಾರಂಭಿಸುತ್ತವೆ. ಗೆಣ್ಣುಗಳ ಅಂತರ ಕಡಿಮೆಯಾಗುತ್ತಾ ಸಾಗಿ ಕಾಂಡದ ದಪ್ಪ ಕೂಡ ಕುಗ್ಗುತ್ತಾ ಹೋಗುತ್ತದೆ.
ಆ 1ರಿಂದ 1.5 ತಿಂಗಳಾದಮೇಲೆ ಅದೇನಾಗುತ್ತೆ ಅಂದರೆ ಎರಡನೇ ಹಂತ ತಲುಪಿದಾಗ ಅದು ಸಾಮಾನ್ಯವಾಗಿ ಸಾವಯವ ಅಂಶವನ್ನು ಬಿಟ್ಟು ನಮ್ಮ ಅಡಿಕೆ ಒಂದು ಬೇರನ್ನು ಆವರಿಸುತ್ತದೆ. ಅಡಿಕೆ ಬೇರನ್ನು ತಿನ್ನಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸಾಮಾನ್ಯವಾಗಿ ಅಡಿಕೆ ಬೇರನ್ನು ತಿಂದು 2ರಿಂದ 2.5 ತಿಂಗಳ ಆದ ನಂತರ ಮೂರನೇ ಹಂತ ತಲುಪುತ್ತೆ. ಆ ಮೂರನೇ ಹಂತದಲ್ಲೂ ಏನು ಮಾಡುತ್ತೆ ಅಂದರೆ ನಮ್ಮ ಅಡಿಕೆ ಬೇರನ್ನ ಸಾಕಷ್ಟು ಜಾಸ್ತಿ ಪ್ರಮಾಣದಲ್ಲಿ ತಿನ್ನೋಕ್ಕೆ ಪ್ರಾರಂಭ ಮಾಡುತ್ತೆ. ಮೂರನೇ ಹಂತ ತಲುಪಿ ಆದಮೇಲೆ ಸಾಮಾನ್ಯವಾಗಿ ಮುಂಗಾರು ಮಳೆ ಬಂದಾಗ, ಮುಂಗಾರು ಮಳೆ ಬಂದ ತಕ್ಷಣ ಆ ದುಂಬಿಗಳು ನೆಲದಿಂದ ಮೇಲಕ್ಕೆ ಬರ್ತವೆ, ಹಾರಾಡ್ಲಿಕ್ಕೆ ಪ್ರಾರಂಭಿಸ್ತವೆ. ಸಾಮಾನ್ಯ ರಾತ್ರಿ ವೇಳೆಯಲ್ಲಿ ಏನು ಮಾಡ್ತವೆ ಅಂದರೆ ಈ ದುಂಬಿಗಳು ಗಂಡು ಮತ್ತು ಹೆಣ್ಣು ದುಂಬಿಗಳು ಲೈಂಗಿಕ ಕ್ರಿಯೆ ಮುಗಿಸಿ ಮಾರನೇ ದಿವಸ ಬೆಳಿಗ್ಗೆ ಏನು ಮಾಡ್ತವೆ ಅಂದರೆ ಭೂಮಿಯಲ್ಲಿ ಸೇರಿಕೊಂಡು ಮೊಟ್ಟೆಯನ್ನು ಇಡ್ತವೆ. ಸಾಮಾನ್ಯವಾಗಿ ಹೆಣ್ಣು ದುಂಬಿ ತಮ್ಮ ಒಂದು 30ರಿಂದ 50 ದಿವಸಗಳ ಜೀವಿತಾವಧಿಯಲ್ಲಿ ಒಂದು 80ರಿಂದ 100 ಮೊಟ್ಟೆಗಳನ್ನು ಭೂಮಿಯ ಅಡಿಯಲ್ಲಿ ಇಡ್ತವೆ. ಅದೇನಾಗುತ್ತೆ ಮತ್ತೆ ಮರಿ ಹುಳುಗಳು ಬಂದು ಅವು ತಮ್ಮ ಕಾರ್ಯವನ್ನು ಪ್ರಾರಂಭ ಮಾಡ್ತವೆ. ಈ ಸಾಮಾನ್ಯವಾಗಿ ಈ ಒಂದು ಬೇರು ಹುಳುಗಳು ಏನು ಮಾಡ್ತವೆ ಅಂದರೆ ನಮ್ಮ ಒಂದು ಅಡಿಕೆ ಬೇರನ್ನು ತಿನ್ನೋದ್ರಿಂದ ಅಡಿಕೆಯಲ್ಲಿ ನಮ್ಮ ಒಂದು ಚಿಹ್ನೆಗಳನ್ನ ಕಾಣ್ಬೋದು. ಈಗ ಅದು ಪ್ರಾರಂಭಿಕ ಹಂತದಲ್ಲಿದ್ದಾಗ ಒಂದು ಗಿಡಗಳ ಹಂತದಲ್ಲಿದ್ದಾಗ ಅಡಿಕೆ ಸಂಪೂರ್ಣವಾಗಿ ಸಾಯೋ ಒಂದು ಸಂಭವ ಇರುತ್ತೆ. ಮರಗಳು ದೊಡ್ಡದಾಗಿದ್ದರೆ ಪ್ರಾರಂಭದಲ್ಲಿ ಏನಾಗುತ್ತೆ ಅಂದರೆ ಗರಿಗಳು ಹಳದಿ ಆಗ್ತವೆ. ಗರಿಗಳು ಹಳದಿಯಾಗಿ ಸ್ವಲ್ಪ ದಿವಸ ಆದ ನಂತರ ಗರಿಗಳೆಲ್ಲ ಚಿಕ್ಕದಾಗ್ತಾ ಹೋಗ್ತವೆ. ಜೊತೆಗೆ ನಾವು ಸಿಂಗಾರ ಅಂತ ಏನು ಹೇಳ್ತೀವೋ ಆ ಸಿಂಗಾರದ ಒಂದು ಸೈಜು ಮತ್ತು ಸಿಂಗಾರದ ಒಂದು ಗುಣಗಳು ಅಂದರೆ ಏನು ಕ್ವಾಲಿಟಿ ಅಂತ ಹೇಳ್ತೀವೋ ಅದೆಲ್ಲ ಕಡಿಮೆ ಆಗ್ತಾ ಹೋಗ್ತವೆ. ಮತ್ತು ಅಡಿಕೆ ಮರದ ಒಂದು ಗೆಣ್ಣುಗಳು ಅಂತ ಹೇಳ್ತೀವಲ್ಲ ಅದರ ಅಂತರ ಕಡಿಮೆ ಆಗ್ತಾ ಹೋಗ್ತವೆ ಮತ್ತು ಕಾಂಡಗಳ ದಪ್ಪ ಅದು ಕಡಿಮೆ ಕುಗ್ತಾ ಹೋಗ್ತವೆ. ಕ್ರಮೇಣವಾಗಿ ಏನಾಗ್ತಾ ಇದೆ ಅಂದರೆ ನಮ್ಮ ಈ ಒಂದು ಟೋಟಲ್ ನಮ್ಮ ಅಡಿಕೆ ಒಂದು ಬೆಳವಣಿಗೆ ಕುಂಠಿತ ಆಗಿರೋದ್ರಿಂದ ಟೋಟಲ್ ಆಗಿ ಇಳುವರಿಯಲ್ಲಿ ಸಂಪೂರ್ಣವಾಗಿ ಕಡಿತ ಉಂಟಾಗ್ತದೆ. ಇದರಿಂದ ನಮ್ಮ ಎಸ್ಪೆಷಲಿ ಕರಾವಳಿ ಒಂದು ಪ್ರದೇಶದ ರೈತರು ತುಂಬ ಕಂಗಾಲಾಗಿದ್ದಾರೆ. ಇತ್ತೀಚೆಗೆ ಕೆಲವೊಂದು ರೈತರಂತೂ ಸಂಪೂರ್ಣವಾಗಿ ಅವರ ಒಂದು ಅಡಿಕೆ ತೋಟದ ಸಂಪೂರ್ಣ ನಾಶವನ್ನು ಕಂಡುಕೊಂಡಿದ್ದಾರೆ. ಆದ್ದರಿಂದ ರೈತರು ಸಕಾಲದಲ್ಲಿ ಒಂದು ಸರಿಯಾದ ಒಂದು ಹತೋಟಿ ಕ್ರಮ ಕಂಡುಕೋಬೇಕು.
ರೈತ ಬಾಂಧವರು ಬೇರು ಹುಳುಗಳ ಸಮರ್ಪಕ ಹತೋಟಿಗೆ ಸಮಗ್ರ ರೀತಿಯಲ್ಲಿ ಕ್ರಮ ಕೈಗೊಳ್ಳುವುದು ಅವಶ್ಯ. ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮೂರನೇ ಹಂತದ ಹುಳುಗಳು ಹೆಚ್ಚಾಗಿ ಭೂಮಿಯ ಮೇಲೆ ಕಂಡುಬರುವುದರಿಂದ ಕೈಯಿಂದ ಹಿಡಿದು ನಾಶಪಡಿಸಬೇಕು. ಇಷ್ಟೇ ಅಲ್ಲದೆ ಶಿಫಾರಸು ಮಾಡಿದ ಕೀಟನಾಶಕಗಳನ್ನು ಬಳಸುವುದು ಉತ್ತಮ.
ಈ ಒಂದು ಬೇರುಹುಳದ ಹತೋಟಿ ಕ್ರಮಗಳನ್ನು ರೈತರು ಸಕಾಲದಲ್ಲಿ ಸರಿಯಾಗಿ ಒಂದು ತಮ್ಮ ಜಮೀನಲ್ಲಿ ಅಳವಡಿಸಿ ಸಮಗ್ರವಾಗಿ ಈ ಬೇರುಹುಳವನ್ನು ಹತೋಟಿ ಮಾಡಬೇಕು. ಬರೀ ಒಂದು ರಾಸಾಯನಿಕ ಅಂತಂದರೆ ಕಷ್ಟ ಆಗುತ್ತೆ. ಇದರಲ್ಲಿ ಏನು ಮಾಡಬೇಕು ಅಂದರೆ, ಪ್ರಥಮವಾಗಿ ಸಾಮಾನ್ಯವಾಗಿ ಈ ಜುಲೈ 2ನೇ ವಾರದಿಂದ ಆಗಸ್ಟ್ ಕೊನೆಯ ವಾರದವರೆಗೆ ಈ ಮೂರನೇ ಹಂತದ ಮರಿ ಹುಳುಗಳು ಮತ್ತು ದುಂಬಿಗಳು ಭೂಮಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರ್ತವೆ. ಅದನ್ನು ರೈತರು ಏನು ಮಾಡಬೇಕು ಅಂದರೆ, ಒಂದು ಯಾಂತ್ರಿಕವಾಗಿ ಅದನ್ನು ಮೆಕ್ಯಾನಿಕಲ್ ಕಂಟ್ರೋಲ್ ಅಂತ ಹೇಳ್ತೀವಿ, ಯಾಂತ್ರಿಕವಾಗಿ ಅದನ್ನು ಕೈಯಲ್ಲಿ ಹಿಡಿದು ಅದನ್ನು ನಾಶ ಮಾಡಬೇಕು. ಆಮೇಲೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ದಿಂದ ಏನು ಮಾಡಬೇಕಂದ್ರೆ, ಮೂರನೇ ಹಂತದ ಹುಳುಗಳು ಸಾಮಾನ್ಯವಾಗಿ ಜಾಸ್ತಿ ಬಲ್ತಿರ್ತವೆ ಅವು ಮತ್ತು ಆಳದಲ್ಲಿರ್ತವೆ. ಅಂಥ ಒಂದು ಸಮಯದಲ್ಲಿ ಏನು ಮಾಡಬೇಕಂದ್ರೆ, ನಮ್ಮ ಒಂದು ತೋಟದಲ್ಲಿ ಬಸಿಗಾಲುವೆಗಳಿರ್ತಾವಲ್ಲ, ಆ ಬಸಿಗಾಲುವೆಗಳಲ್ಲಿ ಸಾಕಷ್ಟು ನೀರನ್ನು ತುಂಬ ಬಿಡಬೇಕು. ಮತ್ತು ಪಟ್ಟ ಅಂತ ಇರ್ತೀವಲ್ಲ ಮಧ್ಯದ ಜಾಗ, ಆ ಪಟ್ಟವನ್ನು ಅಗೆದ್ಬಿಟ್ಟು ಆ ಒಳಗಡೆ ಇರೋ ಹುಳುಗಳನ್ನು ಆರಿಸಿ ಸಾಯಿಸಬೇಕು. ಮತ್ತು ಇನ್ನು ಮೂರನೇ ಒಂದು ಕಂಟ್ರೋಲ್ ಮೆಜರ್ಸ್ ಏನಂದರೆ, ಸಾಮಾನ್ಯವಾಗಿ ರೈತರು ರಾಸಾಯನಿಕಗಳ ಸಂಪೂರ್ಣ ಒಂದು ಜ್ಞಾನ ಇಟ್ಕೊಂಡಿರಲ್ಲ. ಸಿಂಪರಣೆ ಮಾಡುವಾಗ ಸರಿಯಾದ ಒಂದು ರಾಸಾಯನಿಕ ಹಾಕಬೇಕು. ನಮ್ಮ ಒಂದು ಕರಾವಳಿ ಪ್ರದೇಶದಲ್ಲಿ ರೈತರು ಶಿಫಾರಸು ಮಾಡಿದ ರಾಸಾಯನಿಕ ಸಿಂಪರಣೆ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಶಿಫಾರಸು ಮಾಡಿರೋದೇನೆಂದರೆ, ಈಗ ಕ್ಲೋರೋಫೈರಿಫಾಸ್ ಅನ್ನೋ ಒಂದು ರಾಸಾಯನಿಕ ಇದೆ, ಅದನ್ನು 5 ಮಿಲಿ 1 ಲೀಟರ್ ನೀರಿಗೆ ಆ ಪ್ರಮಾಣದಲ್ಲಿ ಮಿಶ್ರಣ ಮಾಡಿಬಿಟ್ಟು ಪ್ರತಿಯೊಂದು ಮರಗಳ ಬುಡದಲ್ಲಿ 2ರಿಂದ 3 ಲೀಟರ್ ಸಿಂಪರಣಾ ದ್ರಾವಣವನ್ನು ಹಾಕಬೇಕು. ಇನ್ನೊಂದು ಔಷಧಿ ಯಾವುದಂದ್ರೆ ಇಮಿಡಾಕ್ಲೋಫಿಡ್ ಅಂತ ಇನ್ನೊಂದು ಕೀಟನಾಶಕ ಇದೆ. ಅದನ್ನ ಏನು ಮಾಡಬೇಕಂದ್ರೆ 0.3 ಅಂತ ಹೇಳ್ತೀವಿ, 0.3ರಿಂದ 0.5 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕ್ಬಿಟ್ಟು ನಾವು ಪ್ರತಿ ಮರದ ಬುಡದಲ್ಲಿ 2ರಿಂದ 3 ಲೀಟರ್ ದ್ರಾವಣ ಹಾಕಬೇಕು. ಸಾಮಾನ್ಯವಾಗಿ ಇಮಿಡಾಕ್ಲೋಫಿಡ್ ನಮಗೆ ಹೆಕ್ಟೇರಿಗೆ 1 ಲೀಟರ್ನಷ್ಟು ಬೇಕಾಗುತ್ತೆ. ಇದಲ್ಲದೆ ಈ 4810G ಅಂತ ಒಂದು ಹರಳು ರೂಪದ ಕೀಟನಾಶಕ ಇದೆ. ಆ ಹರಳು ರೂಪದ ಕೀಟನಾಶಕನ ಪ್ರತಿ ಹೆಕ್ಟೇರಿಗೆ ನಾವು 25 kgನ ಹಾಕಬೇಕು. ಅಕಸ್ಮಾತ್ ನಾವು ಮರದ ಬುಡದಲ್ಲಿ ಹಾಕ್ತೀವಿ ಅಂದರೆ ಮರದ ಬುಡವನ್ನು ಸ್ವಲ್ಪ ಕೆರೆದುಬಿಟ್ಟು ಪ್ರತಿಯೊಂದು ಮರಕ್ಕೆ ನಾವು 10ರಿಂದ 15 ಗ್ರಾಮು ಫೋರೇಟ್ ಹರಳುಗಳನ್ನು ಹಾಕಬೇಕು. ಈ ನಾವು ರಾಸಾಯನಿಕ ಸಿಂಪರಣೆ ಮಾಡುವಾಗ ನಾನೇನು ಹೇಳಿದೆ, ಕ್ಲೋರೋಫೈರಿಫಾಸು ಮತ್ತು ಇಮಿಡಾಕ್ಲೋಫಿಡ್ ಅಥವಾ 4,8-10G ಅಂತ ಹೇಳಿದ್ನಲ್ಲ, ಆ ರಾಸಾಯನಿಕವನ್ನು ನೀವು ಯಾವ್ದಾದ್ರು ಒಂದನ್ನು ಉಪಯೋಗಿಸಿ. ಅಕಸ್ಮಾತ್ ನಿಮಗೆ ಬಾಧೆ ಜಾಸ್ತಿ ಆಯಿತು ಅಂತ ಕಂಡ್ರೆ ನೆಕ್ಸ್ಟ್ ಉಪಯೋಗಿಸುವಾಗ, ಮುಂದಿನ ಎರಡನೇ ಸಿಂಪರಣೆಗೆ ಉಪಯೋಗಿಸುವಾಗ ನೀವು ಸ್ವಲ್ಪ ಕೀಟನಾಶಕನ ಬದಲಿಸ್ಕೊಳ್ಳಿ. ಅದರಿಂದ ಏನಾಗುತ್ತೆ ಅಂದರೆ ನಾವು ಒಳ್ಳೆಯ ಒಂದು ಹತೋಟಿ ಕ್ರಮವನ್ನು ಪಡ್ಕೋಬೋದು. ನಂತರ ಇನ್ನೊಂದು ಏನು ಮಾಡಬೇಕು ಅಂದರೆ, ನಮಗೆಲ್ಲರಿಗೂ ಗೊತ್ತು, ನಾವು ನಮ್ಮ ಒಂದು ಗಿಡ ಮರಗಳನ್ನು ಸಾಕಷ್ಟು ನಾವು ಶಕ್ತಿಯುತವಾಗಿ ಇಟ್ಕೋಬೇಕು. ಆಗ ಏನಾಗುತ್ತೆ ಅಂದರೆ ಈ ಕೀಟಗಳ ಹತೋಟಿ ಆಗುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಒಂದು ಮರಕ್ಕೆ ಆ ಮರಗಳ ಒಂದು ಸ್ಟೇಜ್ ನೋಡಿಬಿಟ್ಟು, ಅದು ಯಾವ ವರ್ಷದ್ದು ನೋಡಿಬಿಟ್ಟು, ಸಾಮಾನ್ಯವಾಗಿ ಒಂದು 3/4 kgಯಿಂದ 2 kg ಅಥವಾ 3 kgವರೆಗೂ ಬೇವಿನ ಹಿಂಡಿನ ಹಾಕಬೇಕು. ಅದೇನು ಮಾಡುತ್ತೆ ಅಂದರೆ ಮರಗಳಿಗೆ ಪ್ರತಿರೋಧಕ ಶಕ್ತಿಯನ್ನು ಡೆವಲಪ್ ಮಾಡಲಿಕ್ಕೆ ಸಹಾಯ ಮಾಡಿಬಿಟ್ಟು ಆ ರೋಗಗಳು ಬಂದ್ರೂ ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಬರುತ್ತೆ ಮತ್ತು ಬೇರುಗಳ ಬೆಳವಣಿಗೆ ತುಂಬ ಚೆನ್ನಾಗಾಗತ್ತೆ.
ಜೈವಿಕ ಪದ್ಧತಿಯಿಂದಲೂ ಬೇರುಹುಳು ಹತೋಟಿ ಕ್ರಮವನ್ನು ಕೈಗೊಳ್ಳಬಹುದಾಗಿದೆ.
ಜೈವಿಕ ಹತೋಟಿ ಅಂತ ಇದೆ. ಜೈವಿಕ ಅಂದರೆ ನಾವು ಸಾಮಾನ್ಯವಾಗಿ ಜೈವಿಕ ಶಿಲೀಂಧ್ರ ಅಥವಾ ಈ ಜಂತುಹುಳು ನೆಮಟೋಡ್ ಅಂತ ಹೇಳ್ತೀವಲ್ಲ, ಅದನ್ನು ಬಳಸಿ ನಾವು ಈ ಒಂದು ಬೇರು ಹುಳನ ಹತೋಟಿ ಮಾಡೋದು. ಈ ಮೆಟರೈಸಿಯಂ ಅನಿಸೋಫ್ಲಿಯೆ ಅಂತ ಒಂದು ಶಿಲೀಂಧ್ರ ನಾಶಕ ಇದೆ, ಅದು ಅಥವಾ ಈ ಹೆಟರೋರ್ಯಾಬ್ಡಿಟಿಸ್ ಅಂತ ಜಂತುಹುಳು ಅಂದರೆ ನೆಮೆಟೋಡ್ ಇದೆ. ಅದನ್ನ ಏನು ಮಾಡಬೇಕು ಅಂದರೆ 20 ಗ್ರಾಂ ಪುಡಿಯನ್ನು ನಾವು ಸಾಮಾನ್ಯವಾಗಿ ಒಂದು 3ರಿಂದ 5 ಲೀಟರ್ ನೀರಿಗೆ ಮಿಶ್ರಣ ಮಾಡಿಬಿಟ್ಟು ಪ್ರತಿಯೊಂದು ಗಿಡದ ಸುತ್ತಲೂ ಹಾಕಬೇಕು. ಇದರಿಂದ ಏನಾಗುತ್ತೆ, ಅಲ್ಲಿ ಆ ಒಂದು ಶಿಲೀಂಧ್ರ ಒಂದು ನಾಶಕ ಅಥವಾ ಜಂತು ಹುಳುಗಳು ಬೇರುಗಳ ಮತ್ತು ನಮ್ಮ ಅಡಿಕೆ ಮರದ ಬುಡದಲ್ಲಿ ವೃದ್ಧಿ ಆಗಿಬಿಟ್ಟು ನಮ್ಮ ಬೇರು ಹುಳುಗಳನ್ನು ಅಲ್ಲಿ ನಾಶ ಮಾಡುತ್ತೆ.
ರೈತ ಬಾಂಧವರು ತಜ್ಞರ ಸಲಹೆ ಮೇರೆಗೆ ರಾಸಾಯನಿಕಗಳ ಬಳಕೆ ಮಾಡುವುದರ ಜೊತೆಗೆ ಬೇವಿನ ಹಿಂಡಿಯನ್ನು ಅಡಿಕೆ ಮರಗಳ ಬುಡಕ್ಕೆ ಹಾಕುವ ಮೂಲಕ ಅದರ ರೋಗ ನಿರೋಧಕ ಶಕ್ತಿ ವೃದ್ಧಿಸಬೇಕು. ಅಲ್ಲದೆ ಯಾಂತ್ರಿಕವಾಗಿ ಕೈಗಳಿಂದ ಹಿಡಿದು ಹುಳುಗಳನ್ನು ನಾಶಪಡಿಸುವುದು ಅತ್ಯಂತ ಪರಿಣಾಮಕಾರಿ ಕ್ರಮವಾಗಿದೆ.
ಸಾಮಾನ್ಯವಾಗಿ ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ ರಾಸಾಯನಿಕಕ್ಕೆ ಮೊರೆ ಹೋಗೋದು ಜಾಸ್ತಿ ಆಗಿದೆ. ಆದಷ್ಟು ನಮ್ಮ ಕಿವಿ ಮಾತು ಏನಂದರೆ ಕೈಯಲ್ಲಿ ಹಿಡಿದು ಯಾಂತ್ರಿಕವಾಗಿ ಹತೋಟಿ ಮಾಡಿ, ಜೊತೆಗೆ ಈ ಜೈವಿಕ ಒಂದು ಹತೋಟಿ ಕ್ರಮವನ್ನು ಸಾಕಷ್ಟು ಪ್ರಮಾಣದಲ್ಲಿ ಉಪಯೋಗಿಸಿ. ಮೂರನೇದಾಗಿ ಬೇವಿನ ಹಿಂಡಿಗೆ ತುಂಬ ಒಂದು ಮಹತ್ವನ ಕೊಡಬೇಕು. ಬೇವಿನ ಹಿಂಡಿ ಹಾಕೋದ್ರಿಂದ ನಾವು ಸುಮಾರು ಮಟ್ಟಿಗೆ ನಾವು ಬೇರುಹುಳದ ಬಾಧೆಯನ್ನು ಕಡಿಮೆ ಮಾಡ್ಬೋದು. ಮತ್ತು ನಿಮಗೆ ಸುತ್ತಮುತ್ತಲ ಒಂದು ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಕೃಷಿ ತೋಟಗಾರಿಕೆ ಇಲಾಖೆಗಳಲ್ಲಿ, ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ, ಸಂಶೋಧನಾ ಕೇಂದ್ರಗಳಲ್ಲಿ ಯಾವ ಕೀಟಶಾಸ್ತ್ರಜ್ಞರು ಇರ್ತಾರೋ ಅವ್ರನ್ನ ಒಂದು ಸಲಹೆ ತಗೊಂಡು ಕೃಷಿ ವಿಜ್ಞಾನ ಕೇಂದ್ರ ಬ್ರಹ್ಮಾವರ ಅಥವಾ ನಿಮ್ಮ ಹತ್ತಿರದ ಒಂದು ಸಂಶೋಧನಾ ಕೇಂದ್ರಗಳು, ಇಲಾಖೆಗಳನ್ನು ಸಂಪರ್ಕದಲ್ಲಿ ಇಟ್ಟುಕೊಂಡು ಮಾಹಿತಿ ತಗೊಂಡು ಸಿಂಪಡಿಸೋದು ತುಂಬ ಉತ್ತಮ.
ಹೀಗೆ ಬೇರುಹುಳುಗಳ ಸಮರ್ಪಕ ಹತೋಟಿಯಿಂದಾಗಿ ಉತ್ತಮ ಬೆಳೆ ಬೆಳೆದು ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ.